ಇವ್ರು ಇನ್ನೂ ಬರ್ಲಿಲ್ಲಲ್ಲ. ಹಲೋ, ಹಾವ, ಹಾಂ, ಬರ್ತಾನಂದಾರ ಮನಿ ನೋಡಾಕ. ಅವ್ರು ಬಂದ್ರಂದ್ರ ಅವ್ರಿಗೆ ಓಕೆ ಆತಂದ್ರ ಚಾವಿ ಕೊಟ್ಕರ್ ಬಂದು ಬರ್ತಾನೆ ನಾನು ಊರ ಕಡೆ. ಹ್ಞೂ, ಹಾಂ, ಬರ್ಬೋದಾ? ಇನ್ನೊಂದು ಅರ್ಧ ತಾಸ್ನಾಗ ಬರ್ಬೋದು. ನಾನು ಅದನ್ನ ಕೈ ಕುಂದ ಹರ್ಯಾಗಿನ ಸಂಚಾನ. ಹಾಂ ಹಾಂ, ಆತ ಆತ. ಹಾಂ, ಬೆಕ್ಕಿಗೆ ಊಟ ಹಾಕಿನ್ವಾ? ನೀ ಊಟ ಮಾಡಿ ಅಂತ ಕೇಳಕ್ಕೆ ಹೋಗ್ಬೇಡ ನನ್ನ ಬಗ್ಗೆ ನೀನು. ಬೆಕ್ಕಿನ ಕೇಳಿ ನೀನು, ನನಗಿಂತ ಅವ ಹೆಚ್ಚಾಗ್ಯಾವಲ್ಲ ನಿನಗೆ. ಹಾಂ, ತಗೋ. ಹ್ಞೂ ಹ್ಞೂ, ಬರ್ತಾನಲ್ಲ, ಇಡ್ತಾನ ನೋಡು. ನನ್ನ ಬಗ್ಗೆ ಯಾರಿಗೂ ಕಾಳಜಿನೇ ಇಲ್ಲ ಈ ಮನ್ಯಾಗ. ಇವಕ್ಕಿದ್ದಕ್ಕೆ ಮತ್ತು ನನಗೆ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಯಪ್ಪ, ತಿಂದು ತಿಂದು ಅವನು ಈ ನಮೂನಿ ಬಂದದ ಹೊಟ್ಟೆ ವಜ್ಜೊಂದು ಆಗೈತಿ, ನಡ್ಯಾಕ ಬರತ್ತ ಅವನು. ಅಂಟ್ಯಾರ, ಅಂಟ್ಯಾರ, ಅಂಟ್ಯಾರ!
ಯಾರಪ್ಪ?
ಅಂಟ್ಯಾರ, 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 ಅಂಟ್ಯಾರ!
ಏ, ಎದಕ್ಕೆ ಕುಂದ್ರತ್ತೀಯೋ ಒಂದ ಸಮನ? ಮನುಷ್ಯ ದನಗಿನ ಅದೀಯೋ ನೀನು?
ಮನುಷ್ಯ ರೀ.
ಅಲ್ಲೋ, ಮನಿ ಮುಂದೆ ಬಂದ್ ಕರಿ ಪರ್ರಿ ಹೋಗೋತಾರ, ಗೊತ್ತಾಗತ್ತಿಲ್ಲ ನಿನಗ? ಒಂದ್ ಸ್ವಲ್ಪ ತಲ್ಯಾಗ ಬುದ್ಧಿ ಇಟ್ಕೊಂಡಿ, ಏನ್ ಇಟ್ಕೊಂಡಿ?
ಮೆದುಳು ಐತ್ರಿ ತಲ್ಯಾಗ.
ಯಪ್ಪ, ತಪ್ಪಾತಪ್ಪ. ಎದಕ್ ಬಂದಿ ಹೇಳು.
ಎದಕ್ಕಿಲ್ರಿ, ಅಂಟ್ಯಾರಿಲ್ರಿ?
ಅಂಟಿಯಾರ?
ಹಾಂ ರೀ.
ಅವ್ರಿಗೆ ಏನಾತ?
ನಾ ಹೆಣ್ಮಕ್ಳ ಜೋಡಿ ಮಾತಾಡಲ್ರಿ, ಅದಕ್ಕೆ ರೀ.
ಹೆಣ್ಮಕ್ಳ ಜೋಡಿ ಮಾತಾಡಲ್ಲ?
ಹಾಂ ರೀ.
ಹಾ, ಅವ್ರ ಅಂಟಿಯಾರ ಏನ್ ಗಂಡ್ ಮಕ್ಳೇನ?
ಇಲ್ರಿ, ಸಣ್ಣಾರ್ ಜೊತೆ ಮಾತಾಡ್ದಲ್ರಿ.
ಏ ಕಿಸಬಾಯಿನ, ನೆಟ್ಟಗ ಮಾತಾಡ, ಕಾಲಾನ್ ಮಾತಾಡ್ತಾ ಏನ?
ಇಲ್ರಿ ಇಲ್ರಿ.
ನಾನು ಸಣ್ಣಾಕೆಲ್ಲೋಪ, ನಂದು ಡಿಗ್ರಿ ಮುಗ್ದೈತಿ, ನಾನು ದೊಡ್ಡಾಕಿನ ಅದನಿ.
ಹೌದ್ರಾ?
ಹಾ.
ನೀವು ಅಪ್ಪಾರಿಲ್ರಿ?
ನಮ್ಮಪ್ಪ ಇಲ್ಲ, ಏನಾತ ಈಗ?
ಬಾಡಿಗೆ ಐತೆ ಅಂತಾರೆ, ತೋರ್ಸನಂತಂದ್ರೆ.
ಓ, ಬಾಡಿಗೆ ಮನೆ ನೋಡಕ್ ಬಂದೇನಾ? ಹಾ, ಆಯ್ತು, ಐತಿ ಬಾ, ಬಾಡಿಗೆ ಐತಿ, ಬಾಡಿಗೆ ಬಿಡಾಕತ್ತಿ ಇದ ಮನೆ.
ಹಾಂ. ಹಾಂ, ಐತೆ ಐತ್ರಿ. ಬ್ಯಾರೆದಾರ ಬರತ್ತಾರ್ರಿ ನೋಡಾಕ, ನಾ ಕರ್ಕೊಂಬರ್ತೇನೆ ರೀ.
ಓ, ಹೌದಾ?
ಹಾಂ.
ಆತು, ಕರ್ಕೊಂಬರ್ ಹೋಗ್.
ಹಾಂ ರೀ, ಇಲ್ಲೇ ಇರ್ತೀರಲ್ರಿ?
ನಾನು ಇರ್ತಾನೆ, ನಾ ಮನ್ಯಾಗ ಇರ್ತಾನೆ, ಹೋಗಿ ಕರ್ಕೊಂಬರೋಗ.
ಆಯ್ತು ಆಯ್ತು ರೀ, ಜಲ್ದಿ ಕರ್ಕೊಂಬರ್ತೇನೆ ರೀ.
ಹಾ, ಜಲ್ದಿ ಕರ್ಕೊಂಬ.
ಹಾಂ ರೀ.
ಎಂತ ಹಾಪ್ ಮೆಂಟ್ಲ್ ಐತಿ. ಅಂಟಿಯರಿಲ್ಲ, ಅವ್ರಿಲ್ಲ, ಇವ್ರಿಲ್ಲ, ದೊಡ್ಡವ್ರ ಜೋಡಿ ಮಾತಾಡಲ್ಲ. ಲಘು ಬಾರಪ್ಪ.
ಆಯ್ತು ಆಯ್ತು ರೀ. ಅಕ್ಕಾರ, ಭಾಳ ತಾತೇನ್ರಿ ಬಂದ?
ಎಷ್ಟೊತ್ತಪ್ಪ ನಿನ್ನ ದಾರಿ ಕಾಯ್ದು ನಾನು.
ಇಲ್ರಿ, ಅಲ್ಲಿ ಇಡ್ಲಿ ತಿನ್ನತ್ತಿದ್ನಿ ರೀ, ಹೋಟೆಲ್ದವ ಜಲ್ದಿ ಕೊಡಲಿಲ್ಲ ರೀ.
ಅಲ್ಯಾಕಪ್ಪ, ನಾನು ಇಲ್ಲೇ ನಿನಗೆ ಒಂದು ಡಬ್ರಿ ತುಂಬ ನಿನಗೆ ಇಡ್ಲಿ ಮಾಡಿ ಕೊಡ್ತಿದ್ನಲ್ಲ ನಿನಗೆ.
ಹೌದ್ರಾ?
ಹಾಂ, ಬಾ ಯಪ್ಪ.
ಈಗ ಮಾಡಿಕೊಡಂತ ಸರ್.
ಹಾಂ, ಬಾ ಬಾ, ಮನೆ ಬಾಡಿಗೆ ಬಂದು ನೋಡಿ ಬರೋಣ ಬಾ.
ಹಾಂ. ಹಾಂ ರೀ, ನಡ್ರಿ, ನೀವು ಮುಂದೆ ನಡ್ರಿ.
ಬಾ. ಹ್ಞೂ, ಬರ್ರಿ, ಬಾಪ, ಹೋಗುಣ ಬಾ.
ಹಾಂ ರೀ.
ಬಾಪ.
ಹಾಂ ರೀ.
ಈಗ ಕರೆಂಟ್ ಜೀರೋ ಮಾಡಿಸಿರೋ ಹೆಂಗೆ?
ಏ, ಜೀರೋನ ಐತ್ರಿ ಎಲ್ಲರೂ.
ಜೀರೋ?
ಹಾಂ ರೀ, ಕರೆಂಟ ಬಿಲ್ಲುನು ಜೀರೋನ ಐತ್ರಿ.
ಮತ್ತು ಬಿಲ್? ಹಾಂ.
ಕರೆಂಟ 24 ತಾಸು ಬರ್ತೈತ್ರಿ, ನೀರ್ನು 24 ತಾಸು ಬರ್ತೈತ್ರಿ.
ಹಾಂ. ಹ್ಞೂ.
ಹಾಂ ರೀ, ಎಲ್ಲ ಬರಬ್ಬರ ಒಂದು ನಂಬರ್ 1 ಮನಿ ಐತ್ರಿ.
ಹ್ಞೂ. ಹಾಂ.
ನೀವು ನೋಡೋದೊಂದ ಬಾಕಿ ಐತ್ರಿ, ನೋಡ್ರ ಬಿಡುದನೇ ಇಲ್ರಿ ನೀವು, ಹಂಗೈತ್ರಿ ಬಾಡಿಗೆ.
ಹಾಂ. ಹ್ಞೂ.
ಬಾಡಿಗೆನೂ ಹಂಗೈತಿ, ಮನಿನೂ ಹಂಗೈತ್ರಿ.
ಮನೆ ಒಟ್ಟು ಚಲೋ ಐತಲ್ಲ?
ಮಸ್ತ್ ಐತ್ರಿ.
ಹ್ಞೂ, ನಡಿ.
ನೀವೇನಾರ ಮನಿ ನೋಡ್ಬೇಕಂತ ಒಳಗೆ ಹೋದ್ರಿ ಅಂದ್ರೆ.
ಚಲೋ ಮನೆ ಒಟ್ಟು, ಮನೆ ಒಟ್ಟು ಚಲೋ ಮನೆ ತೋರಿಸು. 10 ಮನೆ ಆತ್ ನೀ ತೋರ್ಸಾಕತ್ತ ಏನ?
ಹಾಂ, ಆಯ್ತು ಆಯ್ತು. ಇಲ್ಲ, ಹಾಂ, ಇಲ್ಲ ಇಲ್ಲ ಹೇಳ್ರಿ, ಅವು ಫೇಲ್ ಆದ್ರೆ ಇದು ಫೇಲ್ ಆಗುಲ್ರಿ.
ಹ್ಞೂ. ಹಾಂ ಹಾಂ ಹಾಂ, ಆಯ್ತು ಒಟ್ಟು ಕರೆಂಟ್ ಬಿಲ್ ಜೀರೋ ಇರ್ಬೇಕು ಮತ್ತೆ.
ಹಾಂ ರೀ. ಹಾಂ, ಜೀರೋ ಐತ್ರಿ, ಜೀರೋ ಐತ್ರಿ.
ಹ್ಞೂ ಹ್ಞೂ
ನೀವು ಏನಾರ ಮನಿ ನೋಡಾಕಂತೆ ಒಳಗೆ ಹೋದ್ರಿ, ರಾತ್ರಿ ನಾ ಒಳಗೆ ಬರ್ತೀರಿ ನೀವು.
ಹ್ಞೂ ಹ್ಞೂ
ಅಂದ್ರ ಅಟ್ ದೊಡ್ಡದೈತ್ರಿ ಮನಿ.
ದೊಡ್ಡದೈತಿ. ಹ್ಞೂ
ಹಾಂ, ನೀವು ನೋಡಾಕ ಕಣ್ಣು ಸಾಲುದ್ರಿ ನಿಮ್ಮ ಎರಡು.
ಹಾಂ ಹಾಂ
ಹಾಂ, ಹಂಗೈತ್ರಿ, ಮಸ್ತ್ ಐತ್ರಿ ಮನಿ.
ಹ್ಞೂ ನೋಡ್ರಿ, ಒಟ್ಟು ಚಲೋ ಅನ್ಸ್ತಿರ್ಬೇಕು ನೋಡಿ ಮತ್ತೆ ನಮಗೆ.
ಏ ಇಲ್ಲ ಇಲ್ಲ, ಚಲೋ ಅದಾರ್ರಿ, ಓನರ್ ಚಲೋ ಅದಾರು, ನೀವು ಚಲೋ ಅದ್ರಿ.
ಹ್ಞೂ ಹ್ಞೂ
ಅದ್ರಾಗ ನಂಗೆ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಕಮಿಷನ್ ಕೊಡು.
ನಿಮ್ಗೆ ಅದ್ರಾಗ ಕಮಿಷನ್ ಕೊಡು ಬದ್ಲಿ ನಿನಗೆ ಅರ್ಬಿನ ಕೊಡಿಸ್ತಾನೆ ನಡಿ.
ಹಾಂ ರೀ. ಹಾಂ ರೀ ರೀ.
ಹ್ಞೂ ಅರ್ಬಿ ಒಂದು ನಾಲ್ಕು ಜೊತೆ ಅರ್ಬಿ ಸಾಕಲ್ಲ?
ಹಾಂ ರೀ. ಹಾಂ, ನಾಲ್ಕು ಜೊತೆ ಸಾಕ್ರ.
ಹ್ಞೂ ಹ್ಞೂ
ಅದ್ರಾಗ ಸ್ವಲ್ಪ ಇಡ್ಲಿ ಅಂತಂದ್ರಲ್ರಿ, ಮತ್ತು ಊಟ ಮೂರು ಹೊತ್ತು.
ಹಾಂ ಒಂದು ಡಬರಿ ಫುಲ್ ಒಂದು ಡಬರಿ ಕೊಡ್ತೇನೆ ತಗೋ, ಏನು ಚಿಂತೆ ಮಾಡಬೇಡ ನೀ ಬಾ.
ಹೌದ್ರಿ?
ಹ್ಞೂ ನೀ ಊಟದ ಬಗ್ಗೆ ತಲೆ ಕೆಡ್ಸ್ಕೊಬೇಡಪ್ಪ ನೀನು.
ಏ ಚಲೋ ಆತು ಬಿಡ್ರಿ. ಹಾಂ, ಆಯ್ತು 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 ತಡ್ರಿ. ದಿನ ನಿಮ್ಮ ಮನೆಗೆ ಬರ್ತೀನಿ ರೀ ನಾ ಊಟ ಮಾಡಾಕ್ರಿ.
ನಿಮ್ಮ ಹೊಟ್ಟಿನೂ ಸ್ವಲ್ಪ ದೊಡ್ಡದೈತಲ್ಲ, ಮತ್ತು ಒಂದು ಡಬ್ರಿ ಫುಲ್ಲು ಕೊಟ್ರೆ ಹೊಟ್ಟೆ ತುಂಬ್ತದ ತಗೋ ನನಗೆ.
ಹಾಂ, ಹೌದ್ರಿ. ಹಾಂ ರೀ. ಹೌದು ಹೌದು ರೀ.
ಹೌದಲ್ಲ, ಬರಬರ ಐತಲ್ಲ?
ಹಾಂ ರೀ. ಹಾಂ ರೀ.
ಎಷ್ಟು ಮತ್ತು ಇದು ಸಾಂಬಾರ ಒಂದು ಬಕೆಟ್ ಬೇಕಣ?
ಹಾಂ, ನಡಿತೈತ್ರಿ, ಒಂದು ಬಕೆಟ್ ಇದ್ರೆ ನಡಿತೈತ್ರಿ.
ಹ್ಞೂ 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 ಆಯ್ತು, ನೀ ಏನು ಚಿಂತೆ ಮಾಡ್ಬೇಡ ತಗೋ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಹ್ಞೂ ಹ್ಞೂ ನಡಿ ಹೋಗು.
ಮನೆ ನೋಡಕ್ಕೆ ಹೋಗ್ರಿ? ಹಾಂ, ನಡ್ರಿ. ಹಾಂ.
ಹ್ಞೂ ಬಾ.
ಅಲ್ಲ, ನಮ್ಮಪ್ಪ ಬುದ್ಧಿನೇ ಇಲ್ಲ. ಅಲ್ಲ, ಬ್ರೋಕರ್ ಅಂದ್ ಬ್ರೋಕರ್ ಹೆಂಗೆ ಅದ ನಮ್ಮ ಅವ್ನು ನೋಡ್ರೆ ಎದ್ರಿಗೆ ಬರ್ತೇನೆ ನನಗೆ. ಅಯ್ಯಪ್ಪ, ನಮ್ಮಪ್ಪ ಬೇರೆ ಯಾರು ಸಿಗ್ಲಿಲ್ಲ ನಾನು ಹೇಳಾಕ. ಹಾಂ ನೋಡ, ಬ್ಯಾರ್ಲಿದ್ದಂಗೆ ಅದಾನ, ನೋಡ್ರೆ ಎದ್ರಿಗೆ ಬರ್ತೈತಪ್ಪ ನನಗೆ. ಅಲ್ಲ, ಅಟ್ಟರೆ ಯಾಕೆ ತಿನ್ಬೇಕಂತೀನಿ ನಾನು? ಸ್ವಲ್ಪ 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 ತಿನ್ಬೇಕಪ್ಪ. ನಾ ಎಟ್ಟಿಟ್ಟು ತಿಂತ ನೋಡು, ಒಂದು ಸ್ವಲ್ಪ ಸ್ವಲ್ಪ. ನಾ ಭಾಳ ಎಲ್ಲ ತಿನ್ನಂಗಿಲ್ಲ ಹಂಗೆಲ್ಲ. ನಾ ಒಂದು ಚೂರು ಚೂರು ತಿನ್ನೋದು ಹೊಟ್ಟೆ ತುಂಬಿರ್ತೈತಿ. ಲಘು ಲಘು ಬಂದ್ರಂದ್ರೆ ಹೊರಗಟ್ಟು ಮನೆ ತೋರಿಸಿ ಮುಂದಿನ ದಾರಿ ನೋಡ್ಕೋತಾನ ಅಂತಿ. ನನ್ನ ದಬ ಐತಿ. ಹ್ಞೂ ಅಲ್ಲಿ ಬರ್ರಿ, ಯಾರು ಕರ್ಕೊಂಡ್ ಬರ್ತಾನ ನೋಡಿಬಿಟ್ಟೆ ನಾನು. ನನಗೇನಾರ ಅವ್ನು ಸ್ವಲ್ಪ ಸ್ವಲ್ಪ ತಿಂದಿದಂದ್ರೆ ಬ್ಯಾರಲ್ ಅಂತವು ನನಗೆ ತನಗಿರ್ತಿದ್ದ. ಅವ ಭಾಳ ಭಾಳ ತಿಂತಾನ ಅಂತ ಕಾಣಿಸ್ತದೆ, ಅದಕ್ಕೆ ಡಮ್ ಅದ. ನಾವು ಸ್ವಲ್ಪ ಸ್ವಲ್ಪ ತಿಂದೀವಿ, ಸ್ವಲ್ಪ ಸ್ವಲ್ಪ. ಹ್ಞೂ ಹ್ಞೂ ಬರ್ಬರ್ರಿ ನೋಡಿ ಎಷ್ಟು ಬಿಟ್ಟ ನಾನು ಬಂದ ನೋಡ.
ಏನು ಮಾಡ್ತಿದ್ದಿ ಮೊದಲು ಮುಂದೆ ಕೆಲಸ?
ಏ ಮೊದ್ಲಿನ ಕೆಲಸ ಎಲ್ಲ ಹೇಳಿರಿ ನೀವು.
ಹ್ಞೂ
ನಾ ಏನಾರ ಏನಾದ್ರ ನಿಮಗೆ ರೀ, ಈಗ ರಾತ್ರಿ ನೀವು ಸೀರಿಯಲ್ ನೋಡ್ತಿರಲ್ರಿ, ಅಂಥವು ನಾಲ್ಕು ಅಕ್ಕಾವ್ರಿ.
ಹ್ಞೂ ಹ್ಞೂ ನಾಲ್ಕಕ್ಕವು.
ಹಾಂ ರೀ.
ಹ್ಞೂ
ಆದ್ರೆ ಹೇಳ್ತೇನೆ ನೋಡ್ರಿ, ಸಣ್ಣದ ನಾನು ಇದಕ್ಕಿಂತ ಮುಂಚೆ ರೀ ಇಂಥದ್ದೊಂದು ಟೆಂಪೋ ಹೊಡಿತಿದ್ರಿ.
ಹಾಂ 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 ಟೆಂಪೋ ಹೊಡ್ತಿದ್ದೆ, ಮತ್ತೆ ಯಾಕೆ ಬಿಟ್ಟೆ ಅದನ್ನ?
ಆದ್ರಿ ಅದು ಕುಂತು ಕುಂತ ಮುಲಾದಾಗಕತ್ರಿ, ಅದಕ್ಕೆ ಬಿಟ್ಟಿನ್ರಿ.
ಹಾಂ ಮುಲಾದ ಹಾಕತ್ತು. ಹ್ಞೂ ಬಾಯಪ್ಪ.
ಹಾಂ, ಬಿಟ್ಟಿನ್ರಿ. ಏ ಆದ್ರೂ ನಾ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕಂತ ಮಾಡೇನ್ರಿ.
ಹ್ಞೂ
ಈಗ ನಿಮಗೆ ಮನೆ ತೋರ್ಸನ್ರಿ ನಾ.
ಹಾಂ
ಈಗ ನನಗೆ ಏನಾರ ನೀವು ರೊಕ್ಕ ಕೊಡ್ತೀರಿ, ಈಗ ನಾನು ಹಿಂಗೆ ಬೇರೆದವ್ರಿಗೆ ತೋರಿಸ್ತೀನಿ, ಅವರು ರೊಕ್ಕ ಕೊಡ್ತಾರ.
ಹ್ಞೂ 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 ಹಾಂ
ಅಟ್ಟು ಗೋಳೆ ಹಾಕಾಸ ಇಂಥದ್ದು ಇನ್ನೊಂದು ಟೆಂಪೋ ತೊಗೋತೀನಿ ರೀ ನಾ. ಅವಾಗ ಮತ್ತೆ ದುಡ್ಯಾಕ ಸ್ಟಾಲು ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಹಾಂ ಹ್ಞೂ ನೋಡೇನಿ.
ನೀವು ಸೂರ್ಯವಂಶದ ವಿಷ್ಣುವರ್ಧನ್ ಪಿಕ್ಚರ್ ನೋಡಿರ್ಬೇಕಲ್ರಿ ನೀವು. ಅದ್ರೊಳಗೆ ನೋಡಿದ್ರಲ್ರಿ, ಒಂದು ಬಸ್ ತೊತಾನ್ರಿ ಫಸ್ಟ್, ಆಮ್ಯಾಗ ಇನ್ನೊಂದು ಬಸ್ ತೊಗೋತಾನ್ರಿ, ಆಮೇಲೆ ಇನ್ನೊಂದು ಟೆಂಪೋ, ಆಮೇಲೆ ಇನ್ನೊಂದು ಟೆಂಪೋ, ಇನ್ನೊಂದು ಟೆಂಪೋ, ಇನ್ನೊಂದು ಟೆಂಪೋ, ಇನ್ನೊಂದು ಟೆಂಪೋ, ಇನ್ನೊಂದು ಟೆಂಪೋ, ಇನ್ನೊಂದು ಟೆಂಪೋ.
ಹಾಂ ಹಾಂ ಏ ಯಪ್ಪ ಬಾರೋ ಯಪ್ಪ, ಅತ್ತಾಗ ಹೊಂಟಿಯಲ್ಲ ಹಂಗ ಬಾ.
ಅಲ್ಲ ಅವನು ನಾ ಇಲ್ಲಿ ಮಟ ಬನ್ಯಾನ. ಹಾಂ, ಬನ್ರಿ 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 ಬನ್ರಿ.
ಏ ಬಾರಪ್ಪ, ಮನ್ಯಾಗ ಅಡ್ಗೆ ಮಾಡ್ಬೇಕ.
ಹಾಂ ಬನ್ನಿ.
ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮವ್ವ ಬೈತಾರ, ಬಾ ಹೋಗು ನಿನ್ನ.
ಹಾಂ ಆಯ್ತು ಆಯ್ತು ಹೇಳ್ರಿ.
ಹಾಂ ಬಾ.
ನಡ್ರಿ ಮನಿ ನೋಡಕ್ ಹೊಂಡ್ರಿ.
ಹಾಂ ನಡಿ ಬಾ.
ಹಾಂ ರೀ ನಡ್ರಿ ಅಕ್ಕಾರ.
ಬಾಯಪ್ಪ.
ಹಾಂ ರೀ ಅಕ್ಕಾರ, ಆಗಲೇ ನಾನು ಟೆಂಪೋ ಬಿಸ್ನೆಸ್ ಏನಲ್ರಿ, ಅದೇನಾರ ವರ್ಕೌಟ್ ಆಗಲಿಲ್ಲ ಅಂದ್ರಿ ಇಂಥವು ನಾಲ್ಕು ಎಮ್ಮಿ ತೊಗೊಂಡ್ಬಿಡ್ತೀನಿ ರೀ ನಾ.
ಹಾಂ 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 ಎಮ್ಮೆ ತೊಂದು ಏನು ಮಾಡ್ತೀಪ್ಪ?
ಹಾಂ ಅಟ್ರ ಆ ಕ್ಯಾ ಆ ಕ್ಯಾ ಅಂತ ಹೊಡ್ಕೊಂತ ಹೋಗ್ಬಿಡ್ತೇನೆ ರೀ ನಾ.
ಅವ್ಕುರಿ ಬಾಲೆ ಕಾಮಿಡಿ ಆದ್ರೂ ವಿಡಿಯೋ ಮಾಡ್ಕೊಂತ ಹೋಗ್ಬಿಡ ಬಿಡ.
ಹಾಂ ಹೌದ್ರಿ.
ಹಾಂ ಮತ್ತು ಹಾಲು ನಮ್ಗೆ ಹಾಲು ಕೊಡ್ತಿಲ್ಲ?
ಏ ಅದನ್ನು ಮಾಡೇ ಬಿಡುದ್ರಿ. ಏ ಹಾಲ್ರಿ ನಾನು ಕೊಡ್ತೀನಿ ರೀ ನಿಮಗೆ ರೀ.
ಹಾಂ 1 ಲೀಟ್ರಿಗೆ ಎಷ್ಟು ಕೊಡ್ತೀಪ್ಪ ಹಂಗಂದ್ರೆ ಆಮೇಲೆ?
1 ಲೀಟ್ರಿಗೆ ರೀ ಹೊರಗೆ ರೀ 30 ರೂಪಾಯಿ ಐತ್ರಿ, ನನಗೆ ರೀ 29 ರೂಪಾಯಿ ಕೊಡಂತ್ರಿ ರೀ.
ಹ್ಞೂ ಹ್ಞೂ 20 ರೂಪಾಯಿ ಮತ್ತು?
ಹಾಂ ರೀ ಆಫರ್ದಾಗ ಕೊಡ್ತೀನಿ ರೀ ನಾ ಅವಾಗ ಹಾಲದು.
ಹಾಂ 20 ರೂಪಾಯಿ ಕೊಡ್ತಾನೆ ತಗೋಪ್ಪ.
ಏ 20 ರೂಪಾಯಿ ಅಷ್ಟು ಕಡಿಮೆ ಬರೋಂಗಿಲ್ಲ ರೀ.
ಬಾ ತುಟ್ಟಿಗೈತೆ ಹಾಲ, 20 ರೂಪಾಯಿ ಸಾಕ.
ಏ 30 ರೂಪಾಯಿ ಆಗೈತ್ರಿ, ನಾ 29 ಹೇಳೇನಲ್ರಿ ನಿಮಗೆ. ಆ ತಗೋರಿ, ಅದನ್ನ ತಗೊಂಡ್ಮೇಲೆ ನಾ ಹಾಲು ಹಾಕ್ತೀನಿ ರೀ.
20 ರೂಪಾಯಿ ತಗೋ. ನಡೀನು ಬಾಯಿನ ಭಾಳತನ ಎಳಿಬೇಡ ಬಾಯಪ್ಪ, ಹೋಗುನು.
ಅಕ್ಕಾರ ಇದ ನೋಡ್ರಿ ಮನಿ.
ಅಯ್ಯಪ್ಪ ಇಷ್ಟು ದೊಡ್ಡದೈತಿ ಅಪ್ಪ ಇದು ಮನಿ.
ಹಾಂ ರೀ
ಹ್ಞೂ ಬಾಯಪ್ಪ, ಒಳಗೆ ಹೋಗಿ ತೋರ್ಸಂತ ಬಾ, ನೋಡೋಣ ಏನೇನಾತ್ ನೋಡೋಣ ಬಾ.
ಹಾಂ ರೀ ಹಾಂ ರೀ ಹಾಂ ನಡ್ರಿ. ಇಲ್ಲ ನಿಂದ್ರಿ, ಮನ್ಯಾಗ ಯಾರಿಲ್ರಿ? ನಿಮ್ಮ ಮನೆ ನಡ್ರಿ ನೀವು. ಎದಕ್ ಬಂದಿರಲ್ರಿ? ಹಾ ಗೊತ್ತಾಗಲ್ರಿ?
ಏ ಯಾಕೆಪ್ಪ ಏನಾತ? ನಮ್ಮ ಮನೆ ಒಳಗೆ ಯಾಕೆ ಬಂದಿ ನೀನು?
ಏ ಇಲ್ರಿ, ಇಲ್ಲ ಇಲ್ರಿ,
ಹಾ, ನಮ್ಮ ಮನೆ ಒಳಗೆ ಎದಕ್ಕೆ ಬಂದೆ ನೀ?
ಹಂಗ ಬನ್ರಿ. ನಮ್ದ ಪತ್ರ ಸಡ್ಡ ಇತ್ತಲ್ರಿ, ಈ ಮನಿ ಒಳಗೆ ಹೋಗಂತ್ಲೆ ಒಂಥರ ಎನರ್ಜಿ ಬಂದ್ಬಿಡ್ತ್ರಿ ಅದಕ್ಕೆ.
ಹಾ, ಏನ್ ಎನರ್ಜಿ ಬರ್ತದ ನೀನು? ಯಾರಿವ್ರ?
ಇವ್ರ ಬಾಡಿಗೆ ಹೇಳಿದ್ದು
ಓ ಹೌದ್ರಿ, ಆರಾಮದಿರಿ ಅಕ್ಕಾರ?
ಹ್ಞೂ ಆರಾಮದೇವಿ, ನೀವು?
ಹಾ ಆರಾಮದ ನೋಡ್ರಿ. ಬರ್ರಿ ಒಳಗೆ ಬರ್ರಿ ಅಕ್ಕಾರ, ಬರ್ರಿ
ಹ್ಞೂ
ನಾ ಬರ್ಲ್ರಿ.
ಬಾರೋಪ, ಬಾ ಬಾ.
ಹಾ ಆತ್ರಿ.
ಬರ್ರಿ ಅಕ್ಕಾರ, ಬರ್ರಿ ಕುಂದ್ರಿ ಕುಂದ್ರಿ ಅಕ್ಕಾರ, ಕುಂದ್ರಿ ಅಕ್ಕಾರ.
ಹಾಂ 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 ಹಾಂ
ಇದು ಇಷ್ಟ ಐತ್ರಿ ಮನಿ. ಒಂದು ಹಾಲ್ ಐತ್ರಿ, 2 ಬೆಡ್ರೂಮ್ ಅದಾವ್ರಿ, ಒಂದು 2 ಬಾತ್ರೂಮ್ ಅದಾವ್ರಿ, ಅಟ್ಯಾಚ್ ಬಾತ್ರೂಮ.
ಹ್ಞೂ
ಮತ್ತು ಆ ಕಡೆ ರೀ ಅರ್ಬಿ ಒಗ್ಯಾಕ ಐತ್ರಿ, ಮತ್ತು ಹೊರಗೆ ಇಲ್ಲಿ ಕಾರೆಲ್ಲ ಪಾರ್ಕಿಂಗ್ ಮಾಡಕ್ಕೆ ಐತ್ರಿ, ನಿಮ್ಮ ಬೈಕ್ ಪಾರ್ಕಿಂಗ್ ಮಾಡಕ್ಕೆ ಐತ್ರಿ.
ಹ್ಞೂ
ಮತ್ತು ನಮ್ಮ ಮನ್ಯಾಗ ಒಂದು 2-3 ಬೆಕ್ಕು ಅದಾವ್ರಿ.
ಹ್ಞೂ
ಮತ್ತು ರೀ ಇಲ್ಲಿ ನೋಡ್ರಿ ಡೈನಿಂಗ್ ಹಾಲ ವಿತ್ ಕಿಚನ್ ಎಲ್ಲ ಅದಾವ್ರಿ.
ಹ್ಞೂ
ನಿಮ್ಗೆ ಹೆಂಗೆ ಬೇಕಲ್ಲ ಹಂಗೆ ಐತ್ರಿ. ಪ್ಲಸ್ ಕ್ಲಾಸ್ A1 ಅಲ್ಟ್ರಾಮಾಟ ಎಕ್ಸಿಡೆಂಟ್ ಎಲ್ಲ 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 ಮಸ್ತ್ ಮಸ್ತ್ ವಂಡರ್ಫುಲ್ ವಂಡರ್ಫುಲ್ ಮನೆ ಐತ್ರಿ.
ಹ್ಞೂ
ನೋಡ್ರಿ ಬೇಕಾರ ನಿಮ್ಗೆ ಹೆಂಗೆ ಅನಿಸ್ತೈತಿ ಹಂಗೆ ಆಮೇಲೆ ನೋಡಿ ಹೇಳ್ರಿ.
ಏ ಅಕ್ಕಾರ ಮೊದಲು ನೀರ್ ಕೊಡ್ರಿ ಅವ್ರಿಗೆ, ನಾ ಬಿಸ್ಲಾಗ ನಡಿಸ್ಕೊಂತ ಬಂದೇನ್ರಿ.
ಓ ಹೌದಾ, ಗದ್ದಲ್ದಾಗ ಮರ್ತ ಬಿಟ್ರಿ ಅಕ್ಕಾರ, ಸಾರಿ ರೀ, ತಂಬರ್ತೇನೆ ರೀ.
ಹಾಂ ರೀ.
ಏ ಕುಂದ್ರಿ ಅನ್ನಾರ.
ಹಾಂ
ಏನಪ್ಪ ಮನೆ ತೋರ್ಸಂದ್ರೆ ಎಷ್ಟು ಇಟ್ಟುದ್ದ ಮಾತಾಡ್ತಾಳಲ್ಲ ಏನು?
ಹೋಲ್ ಬಿಡ್ರಿಪ್ಪ, ಅವ್ರು ಮೊದ್ಲ ಬೆರಿಕದಾರು.
ಬೆರಕಿದ್ರೆ ಏನಾತಯಪ್ಪ?
ಒಂದಿಟ್ಟು ಕಪ್ ಚಾ ಮಾಡಿಲ್ಲ ಅಂತಂದ್ರೆ ಹೆಂಗ್ರಿಪ್ಪ ಅವ್ರು?
ಚಾದಾತು ನೀರು ಕೊಡ.
ಏ ತೋರಿ ಅಕ್ಕಾರ, ನೀರು ಕುಡ್ರಿ.
ಹ್ಞೂ
ನಂಗ್ರಿ.
ಹಾಂ, ತಗೋ ಕೊಡ್ರಿ ಏನಾರ.
ಹಾಂ, ಆಯ್ತು.
ಏನು ಅನ್ಕೊಳಕ್ ಹೋಗ್ಬೇಡ್ರಿ, ನಾನು ಅವಸರದಾಗ ಇದ್ನಲ್ಲ, ಮಾತಾಡೋ ಮಾತಾಡೋ ಗದ್ದಲ ಹಂಗೆ ಮರ್ದ ಬಿಟ್ಟೆ ರೀ. ನೋಡ್ರಿ, ಹೇಳ್ತೇನೆ ರೀ, ಕರೆಂಟ್ ಬಿಲ್ಲ ಬರ್ತೈತ್ರಿ, ತಿಂಗ್ಳಿಗೆ ಒಂದಿಷ್ಟು ಇಷ್ಟು ಬರ್ತೈತ್ರಿ.
ಜೀರೋ ಮಾಡ್ಸಿರ ಏನು ಮಾಡ್ರಿ?
ಹಾಂ, ಜೀರೋ ಗೊತ್ತಿಲ್ಲ ರೀ, ಅದು ಅಪ್ಪಾರ ಕೇಳಬೇಕು, ನನಗೂ ಅಷ್ಟು ಮಾಹಿತಿ ಇಲ್ಲ ರೀ.
ಜೀರೋ ಐತಂತಳ್ರಿ, ನಂಗೆ ಗೊತ್ತೈತ್ರಿ.
ಹಾಂ ಹಾಂ, ಇದ್ರ ಇರ್ಬೋದು ರೀ, ನನಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇಲ್ಲ ರೀ.
ನೀ ಪಕ್ಕ ನೋಡಿ ಇಲ್ಲ?
ಹಾಂ ಹಾಂ ರೀ, ಹಾಂ.
ಮತ್ತು ಹಿಂದ್ಗಡೆ ಹಂಗೆ ಹಿಂಗೆ ಅಂದಿದ್ರೆ ನೋಡಕ್ಕೆ ನಿನ್ನ ತಲೆಯಾನ ಕುದ್ಲಕ್ಕೆ ತೊಕ್ಕ.
ಅಕ್ಕಾರ ಕೇಳ್ರಿ ಇಲ್ಲಿ, ಮನಿಯೊಳಗೆ ಒಟ್ಟು ನೀವು ಗಲ್ ಅನ್ನಂಗೆ ಶಬ್ದ ಮಾಡಂಗಿಲ್ಲ ರೀ, ಭಾಳ ಸೈಲೆಂಟ್ ಇರ್ಬೇಕು ರೀ.
ಹ್ಞೂ.
ಇಲ್ರಿ, ಸೈಲೆಂಟ್ ಇರ್ತಾರ್ರಿ ಅವ್ರ, ಆರಾಮ್ ಹಗುರ್ಕ ಅಡ್ಡಾಡ್ತಾರ್ರಿ.
ಅದಪ್ಪ ಆಜು ಬಾಜು ಆಜು ಬಾಜು ಮಂದಿ ನೀವು ಮಾತಾಡ್ಕೊರಿ, ಕದ ಹಾಕೊಂಡು ಒಳಗೆ ಗುಸು ಗುಸು ಮಾತಾಡ್ಕೊಡ್ರಿ, ಹೊರಗಿನ ಮಂದಿ ಕೇಳಬಾರ್ದು.
ಏನು ಮಾತಾಡೋದು ಏನು ಬೇಡ ನೀವು.
ಆಮೇಲೆ ಮತ್ತೆ ನೀವು ಎಂತಾರಿಗೆ ಬಾಡಿಗೆ ಕೊಟ್ಟಿರ ಅಂತ ಹೇಳ್ಬಾರ್ದಲ್ರಿ ನಮಗೆ ಮಂದಿ. ಆಜು ಬಾಜುದ ಮೊದ್ಲು ಆಜು ಬಾಜು ನಾವು ಈ ಜಾಗ ತೊಗೊಂಡು ಮನೆ ಹಾಕಿದ್ದ ಹೊಟ್ಟೆ ಕಿಚ್ಚಿನ ಮಂದಿ ಭಾಳ ಐತ್ರಿ. ಮತ್ತು ಹಾಂ
ನಾವೇನು ಮಾತಾಡೋದಿಲ್ಲ ತಗೋ, ಅಷ್ಟೇನು ಭಾಳ ಏನು ಹುಡುಗರು ಪಡುಗರು ಏನಿಲ್ಲ, ಎಲ್ಲಾರು ದೊಡ್ಡವ್ರನ್ನ ಅದೀವಿ. ಹಾಂ.
ಹಾಂ, ಆತು ಆತು, ಒಟ್ಟು ಹೇಳತ್ತನ್ರಿ, ಗಲ್ ಅನ್ನೋ ಶಬ್ದ ಬರಬಾರ್ದು ರೀ.
ಹ್ಞೂ ಹ್ಞೂ
ಯಾಕಂದ್ರೆ ಹೇಳಿನಲ್ರಿ ಆಂಟಿ ನಿಮ್ಗೆ ಮೊದ್ಲು ಹಿಂಗೆ ಹಿಂಗೆ ಐತ್ರಿ ಅಂತ ಹೇಳಿ.
ಹ್ಞೂ
ನಿಮ್ಗೆ ಹಾಲು ಇದನ್ನೆಲ್ಲ ತರಾಕ್ ಬೇಕಾದ್ರೆ ಇಲ್ಲೆಲ್ಲ ಅಂಗಡಿಗಳು ಇಲ್ಲಿ ಇಲ್ಲೇ ಒಂದು ಅಂಗಡಿ ಐತ್ರಿ, ಮತ್ತು ಈ ಕಡೆ ಒಂದು ಅಂಗಡಿ, ಒಂದು ಎರಡು ಅಂಗಡಿ ಅದಾವೆ ರೀ.
ಹ್ಞೂ
ಮತ್ತು ನಿಮ್ಗೆ ಅದಕ್ಕೂ ಏನು ತ್ರಾಸ ಆಗಲ್ಲ ರೀ. ನೀರು ಅಂತ್ರಿ ಮನ್ಯಾಗ 24 ಅವರ್ಸ್ ರೀ. ಕರೆಂಟ್ ನೋಡ್ರಿ, ಇಲ್ಲಿ ಮನೆ ಒಳಗೆ ಎಲ್ಲ full Big Boss Big Boss ಮನೆ ಆಗೈತ್ರಿ. ನೀವು ಹೆಂಗೆ ಬೇಕಾದಂಗೆ ಇರ್ಬೋದು ರೀ, ಆರಾಮ್ ರೀ.
ಹ್ಞೂ. ಅದೆಲ್ಲ ಚಲೋ ಆಗೈತಿ.
ಹಾಂ
ಒಳಗಡೆದು ತೋರಿಸ್ತೇನ ಇವ, ಬರೇ ಮಾತಾ ಹೇಳ್ತಿ ತಂಗಿ?
ಹಾಂ, ಹಂಗೇನು ರೀ, ಬರ್ರಿ ಬರ್ರಿ.
ಏನು ರೂಮ ಬಾತ್ರೂಮ್ ಅದು ತೋರಿಸ್ಬಾ, ಮತ್ತೆ ಏನು ಹಂಗೆ ಮಾತಾಡಿ ಹಂಗೆ ಹೋದ್ರೆ.
ಹಾಂ, ಬರ್ರಿ ಬರ್ರಿ, ತೋರಿಸ್ತೇನೆ ಬರ್ರಿ. ಇದಿಷ್ಟ ಹಾಲ್ ರೀ ಇದು.
ಹ್ಞೂ.
ಬರ್ರಿ ಬರ್ರಿ ಆಂಟಿ, ಬರ್ರಿ ಬರ್ರಿ.
ಹಾಲ.
ಹಾಂ, ಬರ್ರಿ.
ಹ್ಞೂ, ಮತ್ತೆ?
ಹಾಂ, ಬರ್ರಿ ಬರ್ರಿ ಆಂಟಿ, ಆಂಟಿ ಬರ್ರಿ ಇಲ್ಲಿ.
ಹಾಂ, ಬಂದೆ.
ಹಾಂ, ಇದು ನೋಡ್ರಿ ಆಂಟಿ ಕಿಚನ್ ರೀ, ಅಂದ್ರೆ ಅಡುಗೆ ಮಾಡ್ತಾರೆ ಇಲ್ಲಿ.
ಹಾಂ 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 ಹಾಂ
ಇದು ನೋಡ್ರಿ ಆಂಟಿ, ಇದ ಗ್ಯಾಸ್ ರೀ, ಇದು ಇದ್ರಿ ಲೈಟ್ರ್ ಇದು. ಇಲ್ಲಿಂದ್ರಿ ಆಂಟಿ ಹೇಳ್ತೀನಿ, ಇಲ್ಲಿ ಹಿಂಗೆ ತೊಗೊಂಡು ಹಿಂಗೆ ಹಚ್ಚಿರಿ, ಒಲೆ ಹತ್ತೈತ್ರಿ.
ಹಾಂ, ಲೆಟ್ರ. ಹ್ಞೂ ಹ್ಞೂ ಹ್ಞೂ.
ಮತ್ತು ರೀ ಬರ್ರಿ ಆಂಟಿ, ಹಿಂಗೆ ಹೇಳ್ತೇನೆ ಬರ್ರಿ. ಇದು ಬ್ಯಾಡ ತಡಿ.
ಅವನ್ನೆಲ್ಲ ಎದಕ್ಕೆ ಬಾರ ಇವ?
ಅದ್ರಿ ನನಗೆ ತಿನ್ನಾಕಲ್ರಿ ಆಂಟಿ, ನಿಮ್ಗೇನಲ್ಲಲ್ರಿ ಆಂಟಿ ರೀ.
ಅಯ್ಯೋ, ಆಮೇಲೆ ತಿನ್ನಕ್ಕೆ ಬರ ತಂಗಿ ಬಾ.
ಇಲ್ಲಿ ಬಾಂಡೆ ತೊಳಿದ್ರಿ ಇಲ್ರಿ, ಅಡುಗೆ ಮಾಡಿದ್ದೀರ ಇಲ್ಲಿ ಇಡುದ್ರಿ.
ಹ್ಞೂ ಹ್ಞೂ
ಮತ್ತು ರೀ ಆಂಟಿ, ಊಟ ಏನಾರ ಮಾಡೋದಿದ್ರೆ ನೀವು ಇಲ್ಲೇ ಕುಂತ್ಕೊಂಡು ಊಟ ಮಾಡೋದ್ರಿ. ಕೈಯಾಗಂತೂ ಡೈರೆಕ್ಟ್ ಬ್ಯಾಗ್ ಹೋಗ್ಬೇಕ್ರಿ ಆಂಟಿ.
ಹ್ಞೂ
ಅಕ್ಕಾರ, ಇವೆಲ್ಲ ಸಾಮಾನು ಎಲ್ಲೋ ಇವ್ರಿಗೆ ಬಿಟ್ಟೋಕ್ರೇನ್ರಿ?
ಹಾಂ, ಹಂಗೆ ಗೋಪಾಲ ನಾವು ತೊಗೊಂಡು ಹೋಗ್ತೀವಲ್ಲ,
ಹ್ಞೂ
ಮತ್ತೆ ಇಲ್ಲಿ ಯಾಕೆ ಹೇಳಾಕತ್ತೀರಿ? ಅವ್ರು ಎಲ್ಲಿ ಬೇಕಲ್ಲಿ ಇಟ್ಕೋತಾರ್ರಿ.
ಅವ್ರು ಏನು ಮಾಡ್ಕೋಬೇಕು, ನಾವು ಹೇಳೋ ಜವಾಬ್ದಾರಿ ನಮ್ಗೆ ಹೇಳೋದು.
ಹಾಂ ಹಾಂ, ಹಿಂಗೆ ಹಾಂ.
ಹಂಗೆ ಹಿಂಗಂತ ಇದು ಗೊಂಬೆ ಹಾಕಿರ್ತೀವಿ ರೀ.
ಹಾಂ
ಇಲ್ಲಿ ಬೇಕಾದ್ರೆ ನೀವು ಏನು ಚಾವಿಗೆ ಬೀರ್ತಾರ ಹಾಕ್ಬೋದು ರೀ, ಮಕ್ಕಕ್ಕೆ ಹಾಕೋ ಮಾಸ್ಕು ಹಾಕ್ಬೋದು ರೀ.
ಹಾಂ ಹ್ಞೂ
ಮತ್ತೆ ಇಲ್ಲಿ ಚೇರ್ ಇಟ್ಕೊಂಡು ಕುಂತ್ಕೊಂಡು ಇದ್ರ ಮೇಲೆ ತಿನ್ಬೋದು ರೀ. ಇಲ್ಲ ಹಂಗೆ ಆಗಂಗಿಲ್ಲ ಅಂದ್ರೆ ಇದ್ರ ಮೇಲೆ ಹಿಂಗೆ ಮಾಡಿ ಹಿಂಗೆ ಹತ್ಕರ್ ಹಿಂಗೆ ಕುಂತ್ಕೊಂಡು ತಿನ್ಬೋದು ರೀ.
ಹ್ಞೂ. ಅದ್ರಾಗಲ್ಲೇ ಯಾಕೆ ಬಾ ಯವ್ವ, ಚೇರ್ ಇಟ್ಕೊಂಡು ತಿಂದ್ರ ಆತು ಬಾ.
ಆಯ್ತು ಆಂಟಿ, ಅಟ್ಯಾಚ್ಡ್ ಕಿಚನ್ಗೆ ರೀ, ಅಟ್ಯಾಚ್ಡ್ ಹಾಲ್ ಐತ್ರಿ.
ಹ್ಞೂ.
ಬರ್ರಿ ಆಂಟಿ, ರೂಮ್ ತೋರಿಸ್ತೀನಿ.
ಇಲ್ಲಿ ಊಟ ಮಾಡ್ಕೊಂಡು ಕುಂದ್ರದಲ್ರಿ?
ನೀ ಏನು ಬೇಕಾದ್ ಮಾಡಪ್ಪ.
ಹಾಂ, ಹೌದಲ್ರಿ.
ಬರ್ರಿ ಆಂಟಿ.
ಹಾಂ.
ಆಂಟಿ ಇದೊಂದು ನೋಡ್ರಿ ರೂಮ್ ರೀ.
ಹಾಂ, ಇದು ರೂಮನ ಇವ?
ಹ್ಞೂ, ರೂಮ್ ರೀ.
ಹಾಂ
ಮತ್ತು ಇಲ್ಲೇ ರೀ ಅಟ್ಯಾಚ್ ಬಾತ್ರೂಮ್ ಐತ್ರಿ.
ಹಾಂ ಹಾಂ ಹಾಂ, ಗೊತ್ತೈತೆ ರೀ.
ಇಲ್ಲೇ ಉಚ್ಚಿ ಪಚ್ಚಿ ಏನೇನೆಲ್ಲ ಇರ್ತಾವಲ್ರಿ, ಹಿಂಗೈತೆ ನೋಡ್ರಿ. ಹಾಂ, ಹಿಂಗೈತ್ರಿ ಇದು ಬಾತ್ರೂಮ.
ಹ್ಞೂ.
ನೀವು ಇಲ್ಲಿ ಏನು ಬೇಕಾದ್ ಮಾಡ್ಬೋದು ರೀ.
ಹಾಂ
ಚಲೋ ಐತಲ್ರಿ?
ಹಾಂ, ಚಲೋ ಐತವ.
ಹಾಂ, ಮತ್ತು ನೋಡ್ರಿ ಇಲ್ಲೇ ರೀ ಕಾಟ ರೀ, ಇದು ಸಿಂಗಲ್ ಕಾಟ ಐತ್ರಿ.
ಹ್ಞೂ ಹಾಂ ಹಾಂ.
ಇಲ್ಲಿ ಹಿಂಗೆ ಮಕ್ಕೋಬೋದ್ರಿ ಹಿಂಗೆ.
ಇದು ಇಲ್ಲೇ ಬರಕರೇನ್ರ?
ಹೇ, ಇಲ್ಲಪ್ಪ, ತಗೊಂಡೋಗ್ತೀವಿ.
ಹೌದು.
ಇಲ್ಲ, ಅರ್ಬಿ ನೋಡ್ರಿ ಆಂಟಿ.
ಅಕ್ಕಾರ, ನೀವು ಬಾತ್ರೂಮ್ ಅನ್ನಂತ್ಲೆ ಸ್ವಲ್ಪ ಹೇಳಾಕ್ ಬಂತ್ರಿ, ಹೋಗ್ಬರ್ತೇನೆ.
ಹೇಳಕ್ ಬಂತ? ನಿಮ್ಮ ಮನ್ಯಾಗ ಕುಂದಿಲ್ಲ ಏನ್ ಹೇಳಾಕ?
ಇಲ್ರಿ, ಅರ್ಜೆಂಟ್ದಾಗ ಹಂಗ ತಿಂದ ಕಾಸು ಹಂಗ ಬಂದ್ಬಿಟ್ಟೇನ್ರಿ ಅದನ್ನ.
ಆತಾತು, ಹೋಗ್ ಹೋಗ. ನೋಡಿಲ್ಲ, ಬರುವಾಗ ಸ್ವಚ್ಛಗೆ ಎಲ್ಲ ನೀರ್ ಹಾಕಿ ಸ್ವಚ್ಛ ಮಾಡ್ಕ್ಯಾರ ಎಲ್ಲ ವರ್ಷ ಇಟ್ಟು ಬರ್ಬೇಕು ನೋಡ.
ಹಾಂ, ಆಯ್ತು ಆಯ್ತು ರೀ.
ಹೋಗ್ ಹೋಗ.
ಹಾಂ, ನಮ್ಮನಿ ಪೈಖಾನೆ ಅಂತ ತಿಳ್ಕೊತೀನಿ ನಾ.
ಹಾ. ಅಪ್ಪ, ಏನು ಮರ ಹಗರ್ ಹೇಳದ ಇಲ್ಲಿ ಪ್ಯಾನ್ಕ ತಿನ್ನಾಕ ಅಂತೀರಿ.
ಹಾಂ, ಬಾಯವ್ವ, ಹೊರಗೆ ಬಂದಿದ್ದು ಬಾ.
ಬರ್ರಿ, ತೋರ್ಸ್ಬಿಡ್ರಿ. ಅಕ್ಕಾರ, ನೋಡ್ರಿ, ಇಷ್ಟು ಮನೆ ಐತಿ ನೋಡ್ರಿ.
ಹಾಂ. ಹ್ಞೂ.
ಇದೊಂದು ರೂಮ್ ರೀ, ಮುಗೀತು. ಇಷ್ಟ ನೋಡ್ರಿ ಎಲ್ಲ.
ಇಷ್ಟ.
ಹ್ಞೂ.
ಮತ್ತು ಇದು ಬಾತ್ರೂಮ್ ಐತನ ಇದ್ರಾಗ?
ಅದು ಇಟ್ಕೊಂಡು ಅಲ್ಲಲ್ಲಿ ಬಾತ್ರೂಮ್ ಐತಿ ನೋಡ್ರಿ. ಮಸ್ತ್ ಅಂದ್ ಮಸ್ತ್ ಐತಿ, ಸಂಪ ಸಂಪ ಐತಿ, ಕ್ಲೀನ್ ಕ್ಲೀನ್ ಐತಿ.
ಹಾಂ.
ಪ್ಯಾಲ್ಕ ತಿಂತೀರೇನ್ರಿ?
ಏ ಒಲ್ಲಿ ಬಾ, ಇಡತ್ತಾಗಿ ಬಾ.
ಬರ್ರಿ ಬರ್ರಿ ಆಂಟಿ, ಇಲ್ಲಿ ಬರ್ರಿ, ಇಲ್ಲಿ ಕುಂಡು ಬರ್ರಿ ಆಂಟಿ.
ಹ್ಞೂ.
ಪ್ರೀತಿ ಮಾಡಬಾರದು ಯಪ್ಪ, ಜಗಕ್ಕೆ ಹೆದರಬಾರದು, ಒಂದೇ ದಿವಸದಾಗ ಹೇಳಬಾರದು, ಹೇತರು ಒಂದೇ ದಿವಸದಾಗ ತುಂಬಬೇಕು. ಯಪ್ಪೋ, ತುಂಬ್ತೇನೋ ಪೈಖಾನೆ ಅವನು ಭಾಳ ಬಂತು, ಶಿಸ್ತ ತಿಂದಿದ್ನಿ. ಯಪ್ಪ ಯಪ್ಪ, ಹೊಟ್ಟೆಂತೂ ಸಾಪಾತು, ಭಾಳ ಹೇಟ್ನ ಇವತ್ತು.
ಆಂಟಿ ರೀ, ನೋಡಿರಲ್ರಿ ಮನಿ ಎಷ್ಟು ಮನಿ ಐತ್ರಿ.
ಹಾಂ. ಹಾಂ.
ಒಟ್ಟ ನೀವು ಬರಬ್ಬರ ತಿಂಗಳ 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 ಬಾಡಿಗೆ ಕಟ್ಬೇಕ್ರಿ.
ಹ್ಞೂ.
ಒಂದ ತಿಂಗಳ ನೀವು ಏನಾರ ಬಾಡಿಗೆ ಮಿಸ್ ಮಾಡಿರಿ, ನಾವು ಮನಿ ಬಿಡಿಸ್ಬಿಡ್ತೇವ್ರಿ. ನಾವು ಮೊದ್ಲ ಭಾಳ ಸ್ಟ್ರಿಕ್ಟ್ ಓನರ್ ಅದಾವ್ರಿ ಆಂಟಿ.
ಹಂಗೇನಿಲ್ಲ ಬಿಡವ್ವ. ಹ್ಞೂ, ಹಾಗೇನಿಲ್ಲ, ಕೊಡ್ತೇವಿ.
ಹ್ಞೂ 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 ಅದೇನು ಭಾಳ ಅಂದ್ರೆ ಅಷ್ಟೊಂದೇನು ಭಾಳ ಇಲ್ರಿ.
ಎಷ್ಟವ್ವ ತಿಂಗ್ಳಿಗೆ ಬಾಡಿಗೆ? ಹ್ಞೂ.
ಒಂದು 2 ಲಕ್ಷ ರೂಪಾಯಿ ಡೆಪಾಸಿಟ್ ರೀ.
ಹ್ಞೂ.
ಒಂದು 15,000 ರೂಪಾಯಿ ಬಾಡಿಗೆ ರೀ. ತಿಂಗಳ ಒಂದು 15,000 ರೂಪಾಯಿ ತುಂಬಿಡ್ರಿ.
ಹ್ಞೂ, 15,000 ಯವ್ವ?
ಹಾಂ ರೀ.
ಕಡಿಮೆ ಮಾಡವ್ವ, ನಾವು ಬಡ್ರದೇವಿ.
ಅಯ್ಯ, ಹಂಗಲ್ರಿ ಆಂಟಿ, ಮನೆ ಯಾರ ನೋಡ್ರಿ, ಮನೆ ನೋಡಿ ಮಾತಾಡ್ಬೇಕಲ್ರಿ.
ಮನೆ ನೋಡೇ ಬಿಡು, ಚಲೋ ಐತೆ ಅದೆಲ್ಲ.
ಧಾರವಾಡ ಸಿಟಿಯಾಗ ನಿಮ್ಗೆ ಇಂಥ ಮನೆ ಸಿಗೋದು ಅಪರೂಪ ಐತ್ರಿ.
ಸ್ವಲ್ಪ ಅದ್ರಾಗ ಕಡಿಮೆ ಮಾಡವ್ವ, ಹಂಗ್ಯಾಕೆ ಮಾಡ್ತಿ?
ಇಲ್ರಿ, ನಮ್ಮ ಅಪ್ಪ ಹೇಳ್ಯಾರ ಇಷ್ಟ 15,000 ರೂಪಾಯಿ ಬಂದ್ರೆ ಇಲ್ರಿ, 15,000 ಬಂದು ಕೊಡಿಲ್ಲ ಅಂದ್ರೆ ಬ್ಯಾಡ ಅಂತ ಹೇಳ್ಯಾರ್ರಿ.
ಆಗವಲ್ ತಗೋ. ಹ್ಞೂ.
ನೋಡ್ರಿ ಆಂಟಿ, ಬೇಕಾರೆ ಇನ್ನೂ ವಿಚಾರ ಮಾಡ್ರಿ. ನಮ್ದಂತಿ ಮನೆ ಇಷ್ಟ ಐತಿ ನೋಡ್ರಿ.
ಅವ್ವ, ಭಾಳ ಆತು. ಸ್ವಲ್ಪ ಒಂದು ಅದ್ರಾಗ ಒಂದು 2,000 ರೂಪಾಯಿ ಕಡಿಮೆ ಮಾಡಿಸ್ರಿ.
2,000 ರೂಪಾಯಿ ಹೆಂಗೆ ಕಡಿಮೆ ಮಾಡಕತ್ರಿ ಆಂಟಿ ರೀ? ನಮ್ಮ ಅಪ್ಪಾರ ಅಟ್ ಹೇಳ್ಯಾರ ಅಂತ ಹೇಳತ್ತೇನ್ರಿ. ನನ್ನ ಕೈಯಾಗಿಂದ ಎಲ್ಲಿ ಏನ್ರಿ, ಎಲ್ಲ ನಮ್ಮ ಅಪ್ಪನ ಕೈಯಾಗಿಂದ ಐತ್ರಿ.
ಹ್ಞೂ. ನಿಮ್ಮ ಅಪ್ಪಾರಿಗೆ ಇರವಲ್ತಕ್ಕ.
ಅಕ್ಕರ, ಬಾತ್ರೂಮ ಮಸ್ತ್ ಸ್ವಚ್ಛ ಇತ್ತು ನೋಡ್ರಿ.
ಹಾಂ.
ಅವನವನು 6 ದಿನ ಆತ್ರಿ ಹೇತ್ರಕಿಲ್ರಿ ನಾ, ಇವತ್ತ ಫಸ್ಟ್ ಟೈಮ್ ಹೇತ್ನಿ.
ಅದು ನಮ್ಮ ಮನೇನೆ ಬೇಕಾಗಿತ್ತಪ್ಪ ನಿನ್ಗೆ ಹೇಳಾಕ.
ಇಲ್ಲ ಹೇರ್ತಾ.
ಆತಳ, ಅವ್ರಿಗೆ ಬಾಡಿಗೆ ಹೇಳೇನಿ ನೋಡ, ಏನಂತಾರ ಅವ್ರು ಕೇಳಿ. ಕೊಯ್ಯ ಕೊಯ್ಯ ಅನ್ನಕತ್ತಿದಾರ.
ಬಾಡ್ಗೆ ಭಾಳ ಅನ್ನತ್ತಾರಲ್ಲೋಪ, ಹೆಂಗೆ ಮಾಡೋದು?
ಎಷ್ಟ್ರಿ ಬಾಡಿಗೆ ಅಕ್ಕ?
ಅದಪ್ಪ, ಒಂದ್ 2 ಲಕ್ಷ ರೂಪಾಯಿ ಡಿಪಾಸಿಟ್, ಒಂದು 15,000 ರೂಪಾಯಿ ಬಾಡಿಗೆ ತಿಂಗಳ ತಿಂಗಳ.
15,000 ರೂಪಾಯಿ ಅನ್ನತ್ತಾರಂತೋ ತಂದೆ.
ಓ ಅಪ್ಪ, ಓ ಅಣ್ಣ, ಏನಾತು?
ಏ ಏನಿಲ್ಲ.
ಕಡಿಮೆ ಮಾಡ್ಸಟ್ ಹೇಳಿ ನೀನಾಟ ಬಡ್ರದೇವಿ ಅಪ್ಪ.
ಅಂಟಿರಿ,
ಅಕ್ಕಾರ.
ಹ್ಞೂ.
ನಾವು ಬಡವ್ರ ಅದಾವ್ರಿ.
ಹ್ಞೂ.
ಬೇಕಾದ್ರೆ ನೋಡೋಗ್ರಿ ನಮ್ಮ ಅಡ್ಗೆ ಮನ್ಯಾಗ. ಅಡ್ಗೆ ನಾನ ಮಾಡ್ಕೊಂಡ್ ತಿನ್ಬೇಕ್ರಿ, ಅಡ್ಗೆನೇ ಇಲ್ರಿ ನಮ್ಮ ಮನ್ಯಾಗ.
ಮಾಡ್ಕೊಂಡು ತಿನ್ಬೇಕು ಆಟ ಏನು ಆಗೋದಿಲ್ಲ.
ಅಟ್ ಬಡವ್ರ ಅದಾವ್ರಿ ನಾವು, ಏನ್ ಮಾಡಕ್ಕಾಕತ್ರಿ?
ಏನು ಬಡ್ರು ಇಲ್ಲ ತಗೋ, ನೋಡಾಕೆಲ್ಲ ಗೊತ್ತಾಕತಿ ಎಲ್ಲ ಹೆಂಗದಿರಿ ಅನ್ನೋದು.
ಆ ಕಣ್ಣೆ ಕಣ್ಣಿದ್ದಂಗೆ ಇರಂಗಿಲ್ರಿ ಎಲ್ಲ.
ಹ್ಞೂ.
ಕಣ್ಣಿಗೆ ಏನದ್ರ ಹಿಂಗೆ ಕಣ್ಣಿಗೆ ಕಂಡ್ರು ಏನೋ ಅಂತಾರಲ್ರಿ ಅದ, ಏನೋ ಹಿಂಗೆ ಅಂತಾರ, ಹಂಗೆ ಹಂಗೆ ಆಗೈತ್ರಿ ಅದ.
ಅಕ್ಕಾರ, ಅವರು ಪಾಪ ಬಡ್ರು ಅದಾರ್ರಿ.
ಕಣ್ಣ ಕಂಡ್ರು ಪ್ರಮಾಯಿಸಿ ನೋಡ್ಬೇಕಂತ್ರಿ.
ಹ್ಞೂ, ಹೇಳ.
ನಿಮಗೂ ಬೇಡ ಇವ್ರಿಗೂ ಬ್ಯಾಡ್ರಿ, 1,500 ರೂಪಾಯಿ ಕೊಟ್ಬಿಡ್ರಿ ಪಾಡಿ.
ಏನ ನಿನ್ನೆ ತಿಳಿತೈತಿಲ್ಲ? 1,000 ರೂಪಾಯಿ, 1,500 ರೂಪಾಯಿ. ಯಪ್ಪ ಹೋಬಾ ನೀ ಸುಮ್ ಹೋಬಾ. ಅಲ್ಲ, ಹೋಟೆಲ್ಗೆ ಏನಾರ ತಿನ್ನಾಕ ಹೋದ್ರ 5 ರೂಪಾಯಿ ಬಿಲ್ ನೀನೇ ಮಾಡ್ತಿ ಅಂತಾರ. 1,500 ಕೊಡ್ರಿ, 2,500 ಕೊಡ್ರಿ ಅಂತೀನಿ. ನಿನಗೆ ಮಾರಿ ಮಾರಿ ಐತಿ ನಿನಗೆ ಕೇಳಾಕ? ಹಾ.
ಮಾರಲ್ರಿ, ಇದು ಮಕ್ಕ ಐತ್ರಿ.
ಏ ನೀನು ಒಂದ್ ಜರ ಕಿಮ್ಮತ್ ಇಟ್ಕೊಂಡ್ ಮಾತಾಡು ಮಾರಾಯ. ನಿನಗೆ ಎಷ್ಟೋ ಮರ್ಯಾದೆ ಕಟ್ಕಾರ, ಒಳಗೆ ಕರ್ಸ್ಕಾರ, ಮತ್ತೆ ನಿನಗೆ ನೀರು ಕೊಟ್ಟು ಕುಡಿಯಾಕೆ ನಿನಗೆ ಹೇಳಾಕ ನಾ ಬಾತ್ರೂಮ್ ಸತಿ ಕೊಟ್ಟಾನಿ. ಹೆಂಗೆ ಕೇಳ್ತಿಲ್ಲ? ಹೊಟ್ಟಿಗೆ ಏನ್ ತಿಂತಿ?
ಇಡ್ಲಿ ರೀ.
ನನ್ನ ಕರ್ಮ, ಇಡ್ಲಿ ಅಂತಿದ್ಲಿ. ಯಪ್ಪ ನೀ ಹೋಬಾ, ಸುಮ್ ನೀ ಹೋಬಾ, ನಾ ಅವ್ರ ಜೊತೆ ಮಾತಾಡ್ತಾನೆ, ಅಕ್ಕಾರ ಜೊತೆ ಮಾತಾಡ್ತಾನೆ, ನೀ ಹೋಬಾ.
ಇಲ್ಲ ಇಲ್ಲ ಅಲ್ರಿ, ತಪ್ಪಾತ್ರಿ, ಇಲ್ಲೇ.
ಅಯ್ಯೋ, ಏನಲ್ಲ ಇದು.
ಅಕ್ಕಾರ, ನಂಗೊಂದು ಸ್ವಲ್ಪ ಕಮಿಷನ್ ಕೊಡ್ರಿ, ಓಕೆನಾ?
ಹಾಂ. ನನಗೆ ಈಕಿ ತಲೆ ತಿಂದಳ, ನೀನು ತಲೆ ತಿಂದ್ಯಾ. ಈಕಿ ಅಡುಗೆ ಮಾಡಿಕೊಡ್ತಾ ಅಂತ ಈಕಿ ಮನಿನೂ ಬೇಡ, ನಮ್ಮ ಮನ್ಯಾಗ ಇರ್ತಾನೆ, ಹೊಕ್ಕೆ ನಾನು.
ಏ ಅಕ್ಕಾರ, ನಿಂದಿರಿಪ್ಪ. ನಾ ಹೋಟೆಲ್ದಾಗ ಎಲ್ಲ ಉದ್ರಿ ಮಾಡಿ ಬಂದೇನ್ರಿಪ್ಪ ನಿಮ್ಮ ಹೆಸರ್ಲೆ. ಅಯ್ಯಪ್ಪ, ನಿಂದ್ರಿ.
ಬ್ಯಾಡ.